ಏನ ಸೀತಾ, ಎಲ್ಲ ಹೊಂಟಂಗ್ ಕಾಣಕತ್ತಿ? ಬ್ಯಾಗ ಗೀಗ ಜೋರ್ ತಗೊಂಡಿ ಬಿಡವ, ಎಲ್ಲಿ ಹೊಂಟಿ?
ಏ ಎಲ್ಲಿ ಹೋಲಿ, ನಮ್ಮ ತವ್ರ ಮನೆಗೆ ಹೊಂಟೀನಿ. ನಮ್ಮ ತಂಗಿದು ಮದುವೆ ಐತೆ, ಅದಕ್ಕೆ ಭಾಳ ಅಡ್ವಾನ್ಸ್ ಬಾ ಅಡ್ವಾನ್ಸ್ ಬಾ ಅಂತೇಳಿ ಜೀವ ತಿಂದು ಜೀರಿಗೆ ಹಾಕತ್ರ. ಅದಕ್ಕೆ ಹೋದ್ರಾಯ್ತಂತೇಳಿ ಹೊಂಟಿದ್ದೆ ನೋಡು. ಮತ್ತು ನಮ್ಮ ಅತ್ತಿ ಮಾವ ನನ್ನ ಗಂಡನು, ಅಯ್ಯ ತಂಗಿ ಮದುವೆ ಐತಿ, ಹೋಲಾರ್ದೆ ಹೆಂಗೆ ಹೋಗಿ ಹೋಗೋಣಕತ್ರ, ಅದಕ್ಕೆ ಹೊಂಟೀನಿ ನೋಡು.
ಅಯ್ಯ ಹೌದೇನ? ನಿಮ್ ತಂಗಿದ ಮದುವೆ? ಸ್ವಂತ ತಂಗಿ ಆಕಿ ಲಕ್ಷ್ಮಿ ಇದ್ದಲ್ಲ, ಆಕಿಂದ ಇಲ್ಲಿ?
ಹ್ಞೂ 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 ನನಗಿರಕ್ಕೆ ಒಬ್ಬಾಕಿ ತಂಗಿ ಅದಾಳ, ಆಕಿನ ಬಿಟ್ಟು ಮತ್ತೆ ಯಾರು ಮದುವೆ ಮಾಡಕ್ಕೆ ಹೋಲಿ ಗೀತಕ್ಕ ನಾನು? ಹ್ಞೂ, ಆಕಿಂದೆ ಮದುವೆ.
ಅಯ್ಯ ಹೌದೇನ? ಅಯ್ಯ ಏನ ಯವ್ವ ನೀನ, ಅಲ್ಲ ಇಲ್ಲೇ ಅಡ್ಡಾಡ್ತಿ ಇಲ್ಲೇ ತಿರ್ಗಾಡ್ತಿ, ಒಂದ್ ಮಾತು ನನ್ ತಂಗಿ ಕೊಟ್ಟೆವ ಅಂತ ಹೇಳಿ ಉಸುಲ ಹೊಡೆದಿಲ್ಲಲ್ಲ ಯಾಕ? ನಾವೇನಾರ ನಿಮ್ ತಂಗಿ ಮಾತು ಏನಾರ ಮಾಡಿಸಿಡ್ತಿದ್ವೇನ? ಹ್ಞೂ ನೋಡ ಕೈತಕ್ಕ, ಒಂದ್ ಮಾತು ಸುದ ಕೇಳಿಲ್ಲ. ಈಗ ಒಮ್ಮೆ ಮದುವೆ ಹೊಂಟಾಳ, ಈಗ ಹೇಳಕತ್ತಾಳ ನೋಡ್ ತಂಗಿ ಮದುವೆ ಐತೆ ಅಂತ ಹೇಳಿ. ಯಾಕ ಯವ್ವ ನಮ್ಮನ್ನ ಮರ್ತ ಬಿಟ್ಟಿರಲ್ಲ?
ಅಯ್ಯಯ್ಯ ಹಂಗೇನಿಲ್ಲ ಗೀತಕ್ಕ. ಏ ಏನ್ರವ ನೀವು, ಏ ಏನಾರ ತಿಳ್ಕೊತೀರಿ? ಹಂಗೇನಿಲ್ಲ. ಏ ಭಾಳ ದಿನ ಏನಾಗಿಲ್ಲ, ಇದೇ 15 ದಿನದ ಹಿಂದೆ ಗಟ್ಟಿ ಮಾಡ್ಕೊಂಡು ಹೋದ್ರ. ಹುಡುಗನ ಕಡೆದವ್ರು ಏನೋ ಭಾಳ ಅರ್ಜೆಂಟ್ ಮಾಡತ್ತಾರತ್ತ, ಎಲ್ಲ ಅವರೇ ಮಾಡ್ಕೊಳಕತ್ತಾರ. ನಮ್ಮ ಕಡೆ ಏನಿಲ್ಲ ನೋಡು, ಎಲ್ಲ ಮದ್ವೆ ಹಿಡಿದು ಒಟ್ಟು ಅವರೇ ಖರ್ಚು ನೋಡ್ಕೊಳಕತ್ತಾರ. ಅದಕ್ಕೆ ನಮ್ಮದು ಏನೈತೆ ಅಂತ ಹೇಳಿ ಹಾಗೆ ಅವಸರ ಅವಸರ ಆಯ್ತು. ಏ ಹೇಳಾಕ ನೆನಪು ಬಂದಿಲ್ಲ, ನಿಮಗೆ ಹೇಳೋದಿಲ್ಲ ನಾನು. ಅಯ್ಯಯ್ಯ ಹಂಗ್ಯಾಕೆ ಮಾತಾಡ್ತೀರಿವ? ಮದುವೆನ ಅಷ್ಟು ಜೋರೇನಿಲ್ಲ, ಸುಮ್ಮ ಅಷ್ಟೇ ಸಂಕ್ಷಿಪ್ತಾಗಿ ಮಾಡಿ ಮುಗ್ಸಾಕತ್ತೇವಿ.
ಅಯ್ಯ ಹೌದೇನ? ಇದ 15 ದಿನದ ಹಿಂದ್ಗಟ್ಟಾಗೈತೆ. ಹ್ಮ್ ಹ್ಮ್ ಇರ್ಲಿ ಬಿಡೆ. ಯಾವ್ರಿಗೆ ಕೊಟ್ಟಾರ?
ಏ ಇಲ್ಲೇ ಬಿಜಾಪುರಿಗೆ ಕೊಟ್ಟಾರೆ.
ಹೌದೇನ? ಹುಡುಗ ಏನ್ ಮಾಡ್ತಾನಂದಂಗ?
ಹುಡುಗ ಅದೇನ ಇದು ಅಂತ ನೋಡಿವ, ಇದು ಇವ ಬ್ಯಾಂಕ್ ಒಳಗೆ ಹೋತಾನತ್ತ. ಒಂದು 25-30 ಸಾವಿರ ರೂಪಾಯಿ ಪಗಾರ ಐತತ್ತ. ಮತ್ತು ಅಂಗಡಿ ಗಿಂಗಡಿ ಅದಾವು, ಆಸ್ತಿ ಐತಿ. ಮತ್ತು ಒಬ್ಬನೇ ಮಗ.
ಬೇಷನೇ ಐತಿ ಬಿಡು. ಚಲೋ ಆಯ್ತು. ಮತ್ತ ಅಕ್ಕ ತಂಗಿ ಯಾರಿಲ್ಲೇನ?
ಇಲ್ಲ ಇಲ್ಲ, ಒಬ್ಬನೇ ಮಗ.
ಅಯ್ಯ ಚಲೋನೇ ಐತಿ ಬಿಡು. ಒಬ್ಬನೇ ಮಗ, ಮತ್ತ ಅದಕ್ಕೆ ಏನು ನಿಮ್ ಕಡೆ ಏನು ವರದಕ್ಷಿಣೆ ಗಿರದಕ್ಷಿಣೆ ಕೇಳಿಲ್ಲ ಅವ್ರು. ಏ ಚಲೋ ಐತಿ ಬಿಡು. ಖರ್ಚಿ ಖರ್ಚು ಉಳಿತು, ಎಲ್ಲ ಉಳಿತಲ್ಲ ನಿಮ್ದು.
ಅಯ್ಯ ಹಂಗಂದ್ರೆ ಹೆಂಗೆ ಗೀತಕ್ಕ? ಖರ್ಚಿಗೆ ಖರ್ಚು ಅನ್ನಕೇನು, ಹೆಣ್ಮಕ್ಳು ಅಂದ್ಮ್ಯಾಗ ಒಂದಿಟ್ಟು ಕೊಡೋದು ತಗೊಳ್ಳೋದು ಇರತ್ತೈತ್ಲ. ನಾವು ಒಂದು 3-4 ತೊಲಿ ಬಂಗಾರ ಹಾಕ್ತೇವತ್ತ ಹೇಳೇವಿ. ನೋಡ್ಬೇಕು, ಎರಡು ತೊಲಿ ತೊಗೊಂಡಾರ ನನಗೆ ಒಟ್ಟು ಗೊತ್ತಿಲ್ಲ. 3-4 ತೊಲಿ ಹಾಕ್ತೇವಿ.
ಅಯ್ಯ ಏನ 3-4 ತೊಲಿ ಬಂಗಾರ ಹಾಕ್ತೀರ? ಯವ್ವ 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 ಯವ್ವ. ರೊಕ್ಕ ರೊಕ್ಕ ಇಲ್ಲದವ ನಿಮ್ ಕಡೆ ಅಟ್ಟ ಹಾಕಕ್ಕ? ಅಯ್ಯವ್ವ ಏನ 3-4 ತೊಲಿ ಬಂಗಾರ? ಯವ್ವ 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 ಯವ್ವ, ಬಂಗಾರ ರೇಟ್ ಕೇಳಿದ್ರಣ ಹುಚ್ಚು ಬಿಡ್ತೈತಿ. ಮೊದ್ಲ ನಿಮ್ ಕೈಯ ರೊಕ್ಕಿಲ್ಲ ಹಂಗ ಹಿಂಗ ಅಂತೇಳಿ ಏನೇನೋ ಹೇಳ್ತಿದ್ದಿ, ಮತ್ತೆ ಇಟ್ಟೆಲ್ಲ ರೊಕ್ಕ ಎಲ್ಲಿ ಕುಡ್ಸಿರಲಿ?
ಅಯ್ಯಯ್ಯ ಹಿಂಗಂದ್ರೆ ಹೆಂಗೈತಕ್ಕ? ರೊಕ್ಕ ಇಲ್ಲ ಅಂದ್ರೆ ಏನು ಮದುವೆ ನಿಲ್ಸದಿರ್ತೈತೆ? ಅಲ್ಲಿ ಇಲ್ಲಿ ತೆಗ್ದಾರ, ನಾವೊಂದಿಟ್ಟು ತೊಲಿ ಹಾಕಾಕತ್ತೇವಿ. ಹಂಗೆ ಹಿಂಗೆ ಮಾಡಿ ಹಾಕಾಕತ್ತೇವಿ. ಹೆಂಗಾರ ಮಾಡಕ್ಕಿಂತ ಬೇಕಿಂದ ಮಾಡಿಕೊಡ್ಬೇಕಲ್ಲ.
ಏನ ನೀವು ಒಂದ್ ತೊಲಿ ಬಂಗಾರ ಹಾಕಾಕತ್ತೀರ? ಯವ್ವ ಯವ್ವ ಯವ್ವ. ನಿಮ್ಮ ಅತ್ತಿ ಹೂ ಅಂದ ಇದಕ್ಕೆ?
ಆ ಮುದುಕ್ ಮುದೋಡಿಗೆ ಯಾಕೆ ಹೇಳಕ್ ಹೋಗುನು? ನಾನು ಹಂಗ ಹಿಂಗ ಒಂದಿಟ್ಟು ಗೋಳೆ ಮಾಡಿಟ್ಟಿದ್ದೆ. ಮತ್ತು ಇವ್ರಿಗೇನು ಗೊತ್ತಿಲ್ಲ. ನಾನ ಕೊಡಾಕತ್ತೀನಿ ಯವ್ವ. ಮತ್ತೆ ಬಾಯಿ ತಪ್ಪಿ ಬಂದ್ಬಿಡ್ತು. ಮತ್ತೇನಾರ ಅಂದಿರಿವ ಇವ್ರ ಮುಂದೆ?
ನೀ ಗೋಳೆ ಇಟ್ರ ಕುದ್ಲೆ ಕೊಡ್ಸಕತ್ತೀಯ? ಇವ ಇವ, ನಾನು ನಿಮ್ಮ ಅತ್ತಿನೇ ಕೊಡಾಕತ್ತಾಳ ಅನ್ಕೊಂಡೆ, ಅದ ಅನ್ಕೊಂಡೆ ನಾನು. ಒಂದು ಉಪ್ಪಿನಾಳ ಹೊರಗೆ ಹೋತಂದ್ರ ಒದರ್ತಿರ್ತಾಳೆ, ಇನ್ನು ಒಂದು ತಲೆ ಬಂಗಾರ ಹೋಯ್ತಂದ್ರ ಮುಗೀತು, ನಿದ್ದಿನೇ ಮಾಡಲ್ಲ ನಿಮ್ಮ ಅತ್ತಿ. ಅದಕ್ಕೆ ಕೇಳಿದೆ ನಾನು.
ಅಯ್ಯ, ಹಂಗೇನಿಲ್ಲ ಬಿಡವ ಗೀತಕ್ಕ. ನಮ್ಮ ಅತ್ತೆನ ಹಂಗೇನೇನಲ್ಲ, ನಾನು ಒಂದಿಟ್ಟು ಅಂಜುತ್ತೀನಿ. ನೋಡಿ ಇಲ್ಲ, ನಿಮ್ಮ ಅತ್ತಿದೇರು ನಿಮಗೆ ಎಲ್ಲಿ ಕಳ್ಸಲ್ಲ, ನಮ್ಮ ಅತ್ತಿ ನನಗಿನ ಎಲ್ಲ ಕಡೆಯಾರ ಕಳಿಸ್ತಾಳೆ, ಅದ ನನ್ನ ಪುಣ್ಯ. ಆಯ್ತವ, ಹೋಗಿ ಬರ್ತೀನಿ ನಾನು, ತಡ ಆಗೈತಿ.
ಹೋಯ್ ಬಾರವ, ಜೋರೈತಿ ನಿಂದು. ಮನಗಂಡ ಜೋರೈತಿ. ಏನು ಮದಿವಿ ಮದಿವಿ ಅಂತ ಹೇಳಿ ದಿನ ಒಂದೊಂದು ಊರು ಅಡ್ಡಾಡಕತ್ತೀಯವ, ಈಗ ನಾವು ನಿನಗೆ ಲೆಕ್ಕಕ್ಕ ಇಲ್ಲ. ಆಯ್ತು, ಹೋಯ್ ಬಾ. ನೋಡಿದೆ ನೋಡಿದೆ ಯಾಕೈತಕ್ಕ ಈಕಿನ? ಅಲ್ಲ, ದಿನ ಒಂದೊಂದು ಊರು ಅಡ್ಡಾಡ್ತಾಳ ನೋಡ. ಯವ್ವ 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 ಯವ್ವ, ಅತ್ತಿ ಮಾವ ಗಂಡನು ಚಲೋನೆ ಬಿಡು. ದಿನ ಊರೂರ ಕಳ್ಸ್ಯಾರ ಕಳಿಸ್ತಾರ. ಯವ್ವ, ನಮ್ಮ ಮನ್ಯಾಗ ಹೋದಾರ ನೋಡು, ಎಲ್ಲಾರ ಒಂದಿನ ಹೋಗಿ ಬರ್ತೇವಂದ್ರ ಎದಕ್ ಹೊಂಟಿ, ಯಾಕೆ ಹೊಂಟಿ, ಯಾರ ಮನಿಗೆ ಹೊಂಟಿ, ಎಲ್ಲಿ ಹೊಂಟಿ, ಎದಕ್ ಬಾ ಅಂದಾರ. ಯವ್ವ, 108 ಪ್ರಶ್ನೆ ಕೇಳ್ತಾರ. ಈ ಹಡಿಬಿಟ್ಟಿಗೆ ಒಂದು ದಿನ ಕೇಳುದಿಲ್ಲ ನೋಡ. ಯವ್ವ, ಪುಣ್ಯ ಮಾಡ್ಯಾಳ ನೋಡಿ ಯವ್ವ ಈಕಿ. ಹ್ಞೂನ, ಪುಣ್ಯ ಮಾಡ್ಯಾಳಕಿ. ಮತ್ ನಮಗರ ತಿರುಗು ಅದೃಷ್ಟ ಇಲ್ಲ, ಆಕಿರ ತಿರ್ಗ್ಯಾಡಕತ್ತಾಳ. ತಿರ್ಗಾಡ್ಲಿ ತಿರ್ಗಾಡ್ಲಿ, ಆದ್ರೂ ಸಂಸಾರ ಅಂದ್ಮ್ಯಾಗ ಮನಿಗೆ ನೀ ನೋಡ್ಕೊಂಡು ಹೋಗ್ಬೇಕು. ಈ ಬಿಡಾಡಿ ನಾನು ಎಷ್ಟು ಸತ ನೋಡ್ತೀನಿ, ಒಂದು ದಿನ ಮನ್ಯಾಗ ಇರುದಿಲ್ಲ ನೋಡು, ಬರೇ ಹೋಗುದೇ ಹೋಗುದು. ಹಿಂಗ್ ತಿರ್ಗಾಡಕತ್ರ ಸಂಸಾರ ಅದ ಹೆಂಗ್ ಮಾಡ್ತಾಳೆ ಯಾರಿಗ್ ಗೊತ್ತಿಕ್ಕಿ. ಅಯ್ಯ, ಯಾಕೇನು ಹಬ್ಬ ಹುಣ್ಣಿಮೆಗೆ ಹೋಗ್ತಾಳೆ, ದಿನ ಅಡ್ಡಾಡ್ತಾಳೇನ? ನೀನು ಬರೇ ಬಾರಿ ಹೇಳಕ್ ಹೋದಿ. ಏನ್ರ ಬಂದ್ರ ಹೋಗಿರ್ತಾಳೆ. ಅಂದ್ರೂ ಅತ್ತಿ ಮಾವ ಚಲೋ ಬಿಡಿಯವ್ವ. ಹೋಲ್ ಬಿಡೆಯವ್ವ, ಹೋಲ್ ಬಿಡು, ನಮ್ ನಮ್ ಹಣೆ ಬರ. ನಾವ್ ನೋಡು, ಮನ್ಯಾನ ಕಸ ಹುಡುಗ, ಅಡಿಗೆ ಮಾಡ, ತಿನ್ನ, ಕುಂದ್ರ, ಉಣ್ಣ, ಮುಕ್ಕೊರ, ಏಳ, ಇಲ್ಲೇ ಬೀಳ ಇಲ್ಲೇ ಸಾಯ. ಇವ ಎಲ್ಲಿ ಒಂದ್ ಊರ್ ಹೋಗುದಿಲ್ಲ ಬರುವುದಿಲ್ಲ. ಹಂಗೆ ಹೋಲ್ ಬಿಡು. ಇದು ಹೇಳ್ತೈತಕ್ಕ, ಬಂದಿದ್ದ ವಿಷಯನೇ ಮರ್ತೆ ನೋಡ್ ನಾನು. ಇದು ನಾಳೆ ದೇವ್ರಿಗೆ ಹೊಂಟೇವಿ, ಬರ್ತೀಯೇನ? ಎಲ್ಲಿ ಈಗ ಯಾವ ದೇವ್ರಿಗೆ ಹೊಂಟಿರಿ? ಅಯ್ಯಯ್ಯ, ಈಗ ಕೆಲಸನೂ ಇಲ್ಲಲ್ಲ, ಅದಕ್ಕೆ ಒಂದಿಟ್ಟು ಇಲ್ಲೇ ಸೌದತ್ತಿಗೆ ಅಲ್ಲಿ ಇಲ್ಲಿ ಹೋಗಿ ಬಂದ್ರೆ ಆಯ್ತಂತ ಹೇಳಿ, ಇದು ಕಿ ಸವಿತಾ ಮತ್ತು ಕಿ ಪೂಜಾ ಎಲ್ಲಾರು ಅನ್ನಕತ್ತಿದ್ರ, ಅದಕ್ಕೆ ಒಟ್ಟರು ಕೂಡಿ ಹೋಗ್ಬೇಕಂತ ಮಾಡಿದ್ವಿ. ಅದಕ್ಕೆ ನಿನಗೊಂದು ಮಾತು ಕೇಳಿದ್ರೆ ಆಯ್ತಂತ ಬಂದೆ, ಬರ್ತೀಯೇನ? ಅಯ್ಯ ಹೌದೇನ? ಅಯ್ಯಯ್ಯ, ಮೊದ್ಲಾರ ಹೇಳ್ಬೇಕಿಲ್ಲ, ಕೈಯಾಗ 1 ರೂಪಾಯಿ ಇಲ್ಲವ. ರೊಕ್ಕ ಇರ್ಲಾರ್ದೆ ಹೆಂಗ್ ಬರ್ಲಿ? ಇರ್ಲಿ ಬಿಡು, ಹೋಗಿ ಬರ್ರಿ ನೀವ. ಇನ್ನೊಂದ್ಸತ ಯಾವಾಗಾರ ನೋಡ್ತೀನತ್ ನಾನು. ರೊಕ್ಕ ಒಂದಿಲ್ಲ, ಇದ್ರೆ ಬರ್ತಿದ್ದೆ. ಅಯ್ಯ, ಇನ್ನೊಂದ್ಸತ ಅಂದ್ರೆ ಹೋಗೋದಾಕೈತೇನೆ? ಏ, ನಾವೇನ್ ಇನ್ನೊಂದ್ಸತ ಹೋಗಾಗ ನಿನಗ ಬಾ ಬಾ ಅಂದ್ರೂ ಬರೋದಿಲ್ಲ ನೀನು. ರೊಕ್ಕದೇನ್ ಚಿಂತೆ ಮಾಡ್ಬೇಡ, ನನ್ ಬಲ್ಲಿದಾವು ಕೊಡ್ತೀನತ್ತ, ಮತ್ ಬರೋಣ ಕೊಡಾಕತ್ತತ್ತ, ತಯಾರಾಗಿ ಹೋಗೋಣತ್ತ. ಯವ್ವ ಬೇಡವ ಬೇಡ, ರೊಕ್ಕಿದ್ರ ಹೋಗ್ಬೇಕು. ಯಾರ ಕಡೆ ಇಸ್ಕೊಂಡೆ ಅಂದ್ರೆ ನನಗರ ಎದಿ ಮ್ಯಾಗ ಕೂತಂಗ ಆಗ್ತದೆ, ಯಾವಾಗ ಕೊಡ್ಲಿ ಯಾವಾಗ ಕೊಡ್ಲಿ ಅಂತೇಳಿ. ಇಲ್ ತಗೋ, ಮತ್ ನಾ ಯಾವಾಗಾರ ಬರ್ತೀನತ್ತ, ಹೋಗಿ ಬರ್ರಿ ನೀವು. ಅಯ್ಯ, ಏನ್ ಅವಕೈತಕ್ಕ ನೀನು, ಯಾವಾಗ ನೋಡಿದ್ರು ಹಿಂಗ ಮಾಡ್ತಿ ನೋಡು. ಎಲ್ಲಾರ ಹೊಂಟ್ರ ಬರ್ತಿ ಬಾರ ಬಾರ ಅಂತ ನಾವ್ ಕರಿಬೇಕು.
ವಲ್ಲ ವಲ್ಲ ಅಂತ ನೀ ಅನ್ಬೇಕ. ಇದೊಮ್ಮೆ ಹೇಳೋಣ ಬೇಡ ನಿನಗ. ಅಯ್ಯ, ಹಂಗಲ್ಲ ಗೀತಾ, ನಾನು ಎಲ್ಲ ನೋಡ್ಕೋಬೇಕಲ್ಲ ನಂದು. ಹಂಗ ತಯಾರಾದ್ರೆ ಹೆಂಗವ? ಈಗೇನಾಕೈತಕ್ಕ, ಬರ್ತಿ ಏನಿಲ್ಲ ಠೇ ಬಿಡು. ಈಗ ಬರ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ನಿನ್ನ ಸತ್ರು ಕರೀದಿಲ್ಲ ನೋಡ್ ನಾವ್ ಎದಕ್ಕೂ. ಅಲ್ಲ, ಇಟ್ಟು ಕರಿತೇವ ಅಂದ್ರೂ ಒಂದ್ ಕಡೆ ಬರುದಿಲ್ಲ ನೀನು. ಏನ್ ಮನ್ಯಾಗೇನು ಗಂಟಿಟ್ಟೇನು? ಗಂಟು ಗಾಳೆ ಮಾಡಿ ಇಡಾಕತ್ತೈತೆ. ಒಂದಿಟ್ಟು ಅಲ್ಲಿ ಇಲ್ಲಿ ಅಡ್ಡಾಡೋದು ಮಾಡೋದು ಕಲಿ ಒಂದಿಟ್ಟು. ಅಯ್ಯವ್ವ, ಹಂಗಂದ್ರೆ ಹೆಂಗ ಅಯ್ಯವ್ವ? ಇನ್ನ ಕೊಡ್ತಗಳು ಮಕ್ಳು ಅದಾರ, ಮತ್ತೆಲ್ಲ ಮಾಡಿ ಇಡಬೇಕಲ್ಲ. ನೋಡಿ ಮಾಡಿ ಮಾಡ್ಬೇಕು. ಮತ್ತೆ ಇಟ್ಟು ಹೇಳಕತ್ತಿ. ಆಯ್ತು ತಗೋ, ನೋಡೋಣತ್ತ, ಸಂಜೆಗೆ ಹೇಳ್ತೀನಿ. ಇವರು ಬರ್ತಾರ, ಕೇಳೋಣ, ಹೇಳ್ತೀನಿ ತಗೋ ನಿನಗ. ಇದು ಮಾತ್ರ ಹೇಳಕ್ ಹೋಗ್ಬೇಡವ, ನಮ್ಮಣ್ಣ ನಿನಗೆ ಎಲ್ಲಿ ಹೋಗಾಕ ಬೇಡ ಅನ್ನೋದಿಲ್ಲ. ನೀನೇ ಅದು ಇದು ಅಂತೇಳಿ 108 ಸುಳ್ಳು ಹೇಳ್ತಿ. ನಿಮ್ಮ ಅತ್ತಿನೇ ಒಂದಿಟ್ಟು ಏನಾರ ಕೊಯ್ಯ ಕುಕ್ಕ ಮಾಡಿದ್ರ, ನಿಮ್ಮ ಮನೆಯವ್ರು ಹೇಳಿದ್ರಂದ್ರ ಬರ್ತಾ ಕಳಿಸುತ್ತಾರ. ನೀ ಅದೆಲ್ಲ ಹೇಳಕ್ ಹೋಗ್ಬೇಡ. ನಾಳೆಗ್ ಸುಮ್ಮ ತಯಾರಾಗ, ನಾಳೆಗೆ 12ಕ್ಕೆ ಅದು ಬಿಡು ಮೇಲಿಂದ. ಹ್ಮ್ ಹ್ಮ್ ಆಯ್ತು ತೋರವಾಗಿತ್ತ. ಮತ್ತೆ ಇಟ್ಟು ಹೇಳಕತ್ತಿ ಅಂದ್ಮ್ಯಾಗ ಬರ್ತೀನತ್ತ. ಮತ್ತಿದು ನನ್ನ ಕಡೆಗೂ ನನ್ನ ಕಡೆ ಈಗ ರೊಕ್ಕಿಲ್ಲ. ನಿಮ್ಮ ಕಾಕಂದು ಪೈಲಾಕ್ ಪಗಾರ ಆತದ, ಪಗಾರ ಹಣ ಕೊಡ್ತೀನತ್ತ. ಒಂದ್ 2000 ರೂಪಾಯಿ ಕೊಡು ನನಗ. ಹ್ಮ್ ಹ್ಮ್ ಆಯ್ತು ತಗೋ, ಕೊಡ್ತೀನತ್ತ. ಹ್ಮ್ ಹ್ಮ್ ಆಯ್ತು ತಗೋರವ, ನಾಳೆ 12ಕ್ಕಲ್ಲ ಬರ್ತೀನಿ ತಗೋ. ಬುತ್ತಿ ಗಿತ್ತಿ ಏನ್ರ ಮಾಡ್ಕೋಬೇಕೇನ? ಬುತ್ತಿ ಒಯ್ಯುನತ್ತೆ. ಮತ್ತ ಅಲ್ಲಿ ಇಲ್ಲಿ ಏನ್ ಸಿಗ್ತೈತೆ ಇಲ್ಲ ನಮ್ಗೂ ಅటు ಗೊತ್ತಿಲ್ಲ. ಎಲ್ಲಾರ ಹೊಂಟ್ರ ಬುತ್ತಿ ಪದರಾಗಿರ್ಬೇಕತ್ತೆ, ಬುತ್ತಿ ಮಾಡ್ಕೊಳ್ಳೋನು. ಹ್ಮ್ ಹ್ಮ್ ಆಯ್ತು ತಗೋರವ, ಆಯ್ತು ತಗೋ, ಮಾಡ್ಕೋತೀನತ್ತೆ. ಹ್ಮ್ ಹ್ಮ್ ಮತ್ ನೋಡ, ಈ ಹೂ ಅಂತ ಕೇಸಿಂದ್ರ ನಾಳೆ ಹೋಗಾಕ ಅಯ್ಯವ್ವ ನಾವಲ್ಲ ಅಲ್ಲ ಉಲ್ಲ ಮಾಡ್ಕೋತ ನಿಂದ್ರಬೇಡ ನೀನು, ಈಗ ಹೇಳಿರ್ತೀನಿ. ಅಯ್ಯ ಇಲ್ಲಿ ತಗೋರ, ಬರ್ತೀನತ್ತೆ. ಹ್ಮ್ ಹ್ಮ್ ಆಯ್ತು ತಗೋ. ನನ್ನ ಕೆಲಸ ಅದಾವು, ಹೋಗಿ ಬರ್ತೀನಿ. ಮತ್ ನಾಳೆ ಬರ್ತೀನಿ ಅಂತ ಹೋಗಾಗ ಕರಿತೀನತ್ತೆ. ಹ್ಮ್ ಹ್ಮ್ ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ್ತಾ ನೋಡತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.